ಎಲ್ಲರಿಗೂ ನಮಸ್ಕಾರ. ಆ ಚಾಮುಂಡೇಶ್ವರಿ ತಾಯಿನ ಸ್ಮರಣೆ ಮಾಡ್ಕೊಂಡು ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅಗ್ರಹಾಲ ಸ್ತೋತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಕನ್ಫ್ಯೂಷನ್ ಬೇಡ ಅಂತ ನಾನೇ ಕನ್ನಡದಲ್ಲಿ ಅಗ್ರಹಾಲ ಸ್ತೋತ್ರನ ಟೈಪ್ ಮಾಡಿದ್ದೀನಿ. ನೀವು ವಿಡಿಯೋ ಪಾಸ್ ಮಾಡಿನೂ ಓದ್ಬೋದು, ಇಲ್ಲಾಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಿನೂ ಈ ಮಂತ್ರನ ನೀವು ಓದ್ಬೋದು. ಬಟ್ ಯಾವುದೇ ಒಂದು ಮಂತ್ರನ ಓದೋಕ್ಕಿಂತ ಮುಂಚೆ ಅದನ್ನ ಯಾರು ರಚನೆ ಮಾಡಿದ್ದು, ಯಾವ ಸನ್ನಿವೇಶದಲ್ಲಿ ರಚನೆ ಮಾಡಿದ್ದು, ಅದರ ಅರ್ಥನ ತಿಳ್ಕೊಂಡು ಓದೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರತ್ತೆ. ಹಾಗೆ ದೇವ್ರ ಜೊತೆ ಆ ಕನೆಕ್ಷನ್ ತುಂಬಾ ಸ್ಟ್ರಾಂಗ್ ಆಗಿರತ್ತೆ ಅಂತ ಪರ್ಸ್ನಲಿ ನಾನ್ ಬಿಲೀವ್ ಮಾಡ್ತೀನಿ. ಸೊ ಹಾಗಾಗಿ ಈ ಮಂತ್ರ ಹೇಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳಿಸ್ಕೊಡ್ತೀನಿ, ಹಾಗೆ ಯಾವ ರೀತಿ ಓದ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ಈ 9 ಡೇಸು ಯಾರಿಗೆಲ್ಲ ದೇವಿ ಮಹಾತ್ಮೆ ಅಥವಾ ಚರಿತ್ರೆ ಪುರಾಣ ಓದಕ್ಕೆ ಟೈಮ್ ಇಲ್ಲ, ಸೊ ಅವರೆಲ್ಲ ಈ ಮಂತ್ರನ ಹೇಳ್ಬೋದು. ಸೊ ನಮ್ಮನೆಯಲ್ಲಿ ನಾವು ಈ 9 ಡೇಸು ಎವ್ರಿ ಡೇ 2-2 ಚಾಪ್ಟರ್ಸ್ ದೇವಿ ಮಹಾತ್ಮೆನ ತುಂಬಾ ವರ್ಷಗಳಿಂದ ಆಲ್ಮೋಸ್ಟ್ ಮೋರ್ ದನ್ 40-50 ಇಯರ್ಸ್ ಇಂದನೂ ಹೇಳ್ತಿದ್ದೀವಿ ಅನ್ಸತ್ತೆ, ಅದಕ್ಕಿಂತ ಮುಂಚೆಯಿಂದನೂ ಅನ್ಸತ್ತೆ. ಬಟ್ ಇವಾಗ ಲಾಸ್ಟ್ 6-7 ಇಯರ್ಸ್ ಇಂದ ನಾನು ದೇವಿ ಮಹಾತ್ಮೆನ ಓದ್ತಾ ಇದ್ದೀನಿ. ಮಿಡಲ್ ಒಂದೆರಡು ವರ್ಷ ಅಕ್ಕ ಓದ್ತಿದ್ರು. ಸೊ ಇದನ್ನ ಅಂದ್ರೆ ಡೈಲಿ ನೀವು ಓದೋಕ್ಕೆ ಆಲ್ಮೋಸ್ಟ್ 3 to 4 hours ಬೇಕಾಗತ್ತೆ. ಸೊ ಆ 9 ಡೇಸು ಎವ್ರಿ ಡೇ 3-4 hours ಕೊಡೋಕ್ಕೆ ಯಾರಿಗೆ ಟೈಮ್ ಇಲ್ಲ ಅವರು ಸಿಂಪಲ್ ಆಗಿ ಈ ಮಂತ್ರನ ಹೇಳ್ಬೋದು. ನೀವು ಆ ದೇವಿ ಮಹಾತ್ಮೆನ ಓದುವಷ್ಟು ಅಂದ್ರೆ ಅದನ್ನ ಓದಿದ್ರೆ ಎಷ್ಟು ಪುಣ್ಯ ಬರುತ್ತೆ. ಸೊ ಈ ಒಂದು ಮಂತ್ರದಿಂದಲೇ ನಿಮ್ಗೆ ಅಷ್ಟು ಪುಣ್ಯ ಬರುತ್ತೆ. ಸೊ ಜಸ್ಟ್ 5 ಮಿನಿಟ್ಸ್ ತಗೊಳತ್ತೆ ಈ ಮಂತ್ರ ಅಷ್ಟೇ. ಸೊ ಈ ಅಗ್ರಹಾಲ ಸ್ತೋತ್ರನ ಬರೆದಿದ್ದು ಮಾರ್ಕಂಡಯ್ಯ ಅವರು ರಚನೆ ಮಾಡಿದ್ದು. ಅವರು ಯಾವ ಸನ್ನಿವೇಶದಲ್ಲಿ ಮಾಡ್ತಾರೆ ಅಂದ್ರೆ, ಸೊ ಮಾರ್ಕಂಡಯ್ಯ ಅವರು ಮೈಸೂರಿಗೆ ಬಂದಿರುವಾಗ ಅಲ್ಲಿ ಅಂದ್ರೆ ಅವಳು ಹಿಮಾಚಲದಲ್ಲಿ ಇರ್ತಾಳೆ, ಹಿಮಾಲಯದಲ್ಲಿ ಇರ್ತಾಳೆ ದೇವಿ. ಸೊ ದುಷ್ಟರ ಸಂಹಾರ ಜಾಸ್ತಿ ಆಗಿರುವಾಗ ದುಷ್ಟರನ್ನ ಸಂಹಾರ ಮಾಡ್ತಾ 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 ಮೈಸೂರಿಗೆ ಬಂದು ಕಡೆಯದಾಗಿ ಮಹಿಷಾಸುರನ ಹಾಗೆ ರಕ್ತ ಬೀಜವನ್ನ ಸಂಹಾರ ಮಾಡಿ ಮರುದಿನ ದುರ್ಗಾಷ್ಟಮಿಯನ್ನು ಅವತ್ತು ಉಪವಾಸ ಮಾಡ್ತಾಳೆ. Because ಅವಳು ಆ ರಕ್ತ ಬೀಜನ ಸಂಹಾರ ಮಾಡಿದ ದಿನ ಮಾಂಸನೆಲ್ಲ ಸೇವನೆ ಮಾಡಿರ್ತಾಳೆ. ಅವಳ ನಾಲ್ಗೆನೆ ವಿಸ್ತಾರವಾಗಿ ಭೂಮಿ ತುಂಬಾ ಹರಡಿ ಎಷ್ಟು ಜನ ರಕ್ತ ಬೀಜಾಸುರರು ಸತ್ತು ಬಿದ್ದಿರ್ತಾರೆ. ಅವನ ರಕ್ತನ ಕುಡಿದು ಅವನ ತಿಂದಿರೋದಕ್ಕೆ ಮಾರನೇ ದಿನ ವಿಜಯದಶಮಿ ದಿನ, ಅಷ್ಟಮಿ ದಿನ ಅವಳು ಉಪವಾಸ ಇರ್ತಾಳೆ. ಹಾಗಾಗಿ ನಾವು ಎಲ್ಲ ಉಪವಾಸ ಇರ್ತೀವಿ. ಅವತ್ ಮಾತ್ರ ಅವಳಿಗೆ ನಾವು ಏನೂ ನೈವೇದ್ಯ ಮಾಡಲ್ಲ. ಏನಾದ್ರು ನೈವೇದ್ಯ ಮಾಡ್ಬೇಕಂದ್ರೆ ಸಬ್ಬಕ್ಕಿ ಇಲ್ಲ ಫ್ರೂಟ್ಸ್ನ ನೈವೇದ್ಯ ಮಾಡ್ತೀವಿ. Because ಅವಳು ಎಲ್ಲಾರನ್ನೂ ಸಂಹಾರ ಮಾಡಿ ರಾಕ್ಷಸರನ್ನ ನುಂಗಿರ್ತಾಳೆ ಅಂತ. ಸೊ ಆ ರೀಸನ್ ಇಂದ. ಸೊ ಈ ಮಂತ್ರದಲ್ಲಿ ರಕ್ತ ಬೀಜನ ಸಂಹಾರ ಮಾಡಿದ್ದು, ಧೂಮ್ರನೇತ್ರನ ವಧೆ ಮಾಡಿದ್ದು, ನಿಶುಂಭ ಶುಂಭರನ್ನ ಸಂಹಾರ ಮಾಡಿದ್ದು. ಸೊ ಈ ತರ ಎಲ್ಲಾರ್ನು ಮಹಿಷಾಸುರನ ಸಂಹಾರ ಮಾಡಿದ್ದು. ಸೊ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಪ್ರತಿ ಚರಣಕ್ಕೂ ರೂಪಂ ದೇಹಿ, ಜಯಂ ದೇಹಿ, ಯಶೋ ದೇಹಿ, ದ್ವಿಷೋ ಜಯಿ ಅಂತ ಪ್ರತಿ ಚರಣಕ್ಕೂ ಬರುತ್ತೆ. ಸೊ ಇದರ ಅರ್ಥ ಏನಂದ್ರೆ, ರೂಪಂ ದೇಹಿ ಅಂದ್ರೆ not physical beauty, inner beauty. So ನಮ್ಗೆ ಒಳ್ಳೆ ಆಲೋಚನೆನ ಕೊಡು, ನಮ್ಮ ಮನಸ್ಸಲ್ಲಿರೋ ಕೆಟ್ಟ ಆಲೋಚನೆಗಳನ್ನ ತೆಗೆದು ಹಾಕು ಅಂತ ಅರ್ಥ. ಜಯಂ ದೇಹಿ ಅಂತಂದ್ರೆ ನೀನ್ ಯಾವಾಗ್ಲೂ ಜಯನ ಸಾಧಿಸಿದ್ಯಾ, ಸೊ ಅಂತ ಜಯನ ನಮ್ಗೂ ಕೊಡು. ದೇಹಿ ಅಂದ್ರೆ ಕೊಡು ಅಂತ ಅರ್ಥ. ಯಶೋ ದೇಹಿ ಅಂತ ಅಂದ್ರೆ ಯಶಸ್ ಕೊಡು, ಖ್ಯಾತಿ ಕೊಡು, ಕೀರ್ತಿ ಕೊಡು ಅಂತ ಅರ್ಥ. ದ್ವಿಷೋ ಜೈಹಿ ಅಂದ್ರೆ, ದ್ವಿಷೋ ಅಂದ್ರೆ ಶತ್ರುನ ನಾಶ ಮಾಡು ಅಂತ ಅರ್ಥ. ಆ ಶತ್ರುನ ನಾಶ ಮಾಡಿ ನಮ್ಗೆ ಒಳ್ಳೆ ಆಲೋಚನೆನ, ನಮ್ಮೆಲ್ಲಾ ಕೆಲಸದಲ್ಲೂ ಜಯನ, ಹಾಗೆ ನಮ್ಗೆ ಯಶಸ್ಸು ಕೀರ್ತಿನ ಕೊಡು ಅಂತ ಅರ್ಥ. ಹಾಗೆ ಇಂದ್ರಾಣಿಪತಿನೇ ಸಾಕ್ಷಾತ್ ಅಂದ್ರೆ ನೀನು ಪರಮೇಶ್ವರಿ ಸ್ವರೂಪದವಳು, ನಿನ್ನ ಇಂದ್ರಾಣಿಪತಿ ಅಂದ್ರೆ ಎಲ್ಲ ಬ್ರಹ್ಮ ವಿಷ್ಣು ಶಿವ ನಿನ್ನ ಪೂಜೆ ಮಾಡ್ತಾರೆ ಅಂತ ಆ ಅರ್ಥನೂ ಅವರು ಇದ್ರಲ್ಲಿ ಬರ್ದಿದ್ದಾರೆ. ಸೊ ಈ ರೀತಿಯಿಂದ ನಾವು ಪ್ರತಿ ಲೈನಲ್ಲೂ ದೇವಿನ ಹೇಗೆ ಚಿಕ್ಕ ಮಕ್ಕಳು ತಾಯಿನ ಕೇಳ್ತಾರೆ ನಮ್ಗೆ ಅದ್ ಬೇಕು ಇದ್ ಬೇಕು ಅಂತ. ಸೊ ನಾವು ಪ್ರತಿ ಸಾರಿನೂ ಆ ರೀತಿ ರೂಪಂ ದೇಹಿ, ಜಯಂ ದೇಹಿ, ಯಶೋ ದೇಹಿ, ದ್ವಿಷೋ ಜಯಿ ಅಂತ ಕೇಳಿರುವಾಗ ಯಾವ ತಾಯಿ ಕೊಡದೆ ಇರ್ತಾಳೆ? ಅಷ್ಟು ಸಾರಿ ನೀವು ಪ್ರತಿ ಸಾಲಿಗೂನು 9-10 ಡೇಸ್ ಕೇಳಿದ್ರೆ ಯಾವ ತಾಯಿ ಕೊಡದೆ ಇರ್ತಾಳೆ? ಖಂಡಿತವಾಗ್ಲೂ ಅವಳೆಲ್ಲಾನು ಕೊಡ್ತಾಳೆ. ನಾವು ಅಷ್ಟು ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ಬೇಕು ಅಷ್ಟೇ. ಸೊ ಈ 9 ಡೇಸು ಎಲ್ರೂ ಈ ಮಂತ್ರನ ಹೇಳಿ, ಸೊ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನಾನು 9 ಡೇಸು ದೇವಿ ಮಹಾತ್ಮೆನ ಓದ್ತೀನಿ. ಸೊ ಸಾಧ್ಯ ಆದ್ರೆ, ಫ್ರೀ ಇದ್ರೆ ವಿಡಿಯೋ ಮಾಡಿ ನಾನು ಅವತ್ತಿನ ದಿನ ಆ ಚಾಪ್ಟರ್ ಅಲ್ಲಿ ಏನ್ ಓದಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೇಗೆ ನಾನು ರಾಮಾಯಣದಲ್ಲಿ ಹೇಳ್ತಿದ್ದೆ, ಸೊ ಅದೇ ರೀತಿ ಹೇಳ್ತೀನಿ. Because ಈ 9 ಡೇಸ್ ನಮಗೆ ತುಂಬಾ ದೊಡ್ಡ ಫೆಸ್ಟಿವಲ್ ತರ ಫೀಲ್ ಆಗುತ್ತೆ. ಎವ್ರಿ ಡೇ ಮಾರ್ನಿಂಗ್ 4 ಓ ಕ್ಲಾಕಿಗೆ ಎದ್ದೇಳೋದು, ಹಾಗೆ ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡಿ ಬರೋದು, ಫಾಸ್ಟಿಂಗ್ ಇರೋದು, ಎವ್ರಿ ಡೇ ಹಬ್ಬದ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡೋದು, ಹಾಗೆ ಸ್ಪೆಷಲಿ ರಕ್ತ ಬೀಜಾಸುರನ ಸಂಹಾರ ಮಾಡೋ ಎಪಿಸೋಡ್ ಬಂದಿರುವಾಗಂತೂ ನಮ್ಮ ಮನೆಯಲ್ಲಿ ಎಲ್ಲ, ಅಂದ್ರೆ ನಾನು ಓದ್ತಿರ್ಬೇಕಂದ್ರೆ ಎಲ್ಲ ಸುತ್ತ ನಿಂತಿರ್ತಾರೆ. ಅಲ್ಲಿ ದೇವಿ ಸಂಹಾರ ಮಾಡ್ತಿದ್ದಾಳೆ ಅಂದ್ರೆ ಹಿಂದ್ಗಡೆ ಯಾರಿರ್ತಾರೆ ಅವರು ಬೂದ್ಗುಂಬಳಕಾಯಿನ ಒಡೆಯೋದು, ಇಮಿಡಿಯೇಟ್ ಆಗಿ ದೇವಿಗೆ ಆರತಿ ಮಾಡೋದು, ಇಮಿಡಿಯೇಟ್ ಆಗಿ ದೇವಿನ ಶಾಂತಿಗೊಳಿಸೋಕೆ ನೆಕ್ಸ್ಟ್ ಚಾಪ್ಟರ್ ಓದೋದು, ಅವಳು ಶಾಂತ ಆಗೋ ರೀತಿ ಮಂತ್ರನ ಹೇಳೋದು. ಸೊ ಇದೊಂಥರ ನಮಗೆ ಹಬ್ಬದ ತರ ಫೀಲ್ ಆಗುತ್ತೆ 9 ಡೇಸು. ಹಾಗಾಗಿ ನಮಗೆ ಇದು ವೆರಿ ಸ್ಪೆಷಲ್. ಒಂದಿನ ಎಲ್ಲರಿಗೂ ಕರೆದ್ಬಿಟ್ಟು ಊಟ ಹಾಕ್ಸೋದು. ಅವತ್ತಿನ ದಿನ ಅಂತೂ ಟಯರ್ಡ್ ಆಗಿರತ್ತೆ, ಬಟ್ ಸ್ಟಿಲ್ ವರ್ಷದಲ್ಲಿ ಒಂದಿನ ಈ ರೀತಿ ಮಾಡೋದ್ರಿಂದ ನಮ್ಗೆಲ್ಲ ಖುಷಿ ಸಿಗತ್ತೆ. ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ.
ಸೊ ಈ ಹಬ್ಬ ಒಂಥರ ಸ್ಪೆಷಲ್ ಇದ್ದ ಹಾಗೆ. ನಿಮಗೆ ಟೈಮ್ ಇಲ್ಲ ಅಂದರೆ, ಸೊ ನೀವು ಈ ಮಂತ್ರನ ಮಾರ್ನಿಂಗ್ ಇಲ್ಲ ಈವ್ನಿಂಗು ಫ್ರೆಶ್ ಅಪ್ ಆಗಿ ಹೇಳೋದ್ರಿಂದ ಚಾಮುಂಡೇಶ್ವರಿ ಆಶೀರ್ವಾದ ಖಂಡಿತವಾಗೂ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. Take care.